ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. S G V health care ಆಸ್ಪತ್ರೆಯಲ್ಲಿ ಒಂದು ತಿಂಗಳ ಕಾಲ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರವಿರುವ ಎಚ್ ಡಿ ಎಫ್ ಬ್ಯಾಂಕ್ ರಸ್ತೆಯಲ್ಲಿರುವ S G V health care ಆಸ್ಪತ್ರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಒಂದರವರೆಗೂ ವೈದ್ಯರಿಂದ ಉಚಿತ ಸಮಾಲೋಚನೆಯನ್ನು ಏರ್ಪಡಿಸಲಾಗಿದೆ. ಸದರಿ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆ ಸೇವೆಗಳು ಸಹ ಲಭ್ಯವಿರುತ್ತದೆ. ಇನ್ನು ಆಸ್ಪತ್ರೆಯಲ್ಲಿ ದಾಖಲಾಗಿರೋರಿಗೆ ಶೇಕಡ ಹತ್ತರಷ್ಟು ರಿಯಾಯಿತಿ ಸಹ ದೊರೆಯುತ್ತದೆ. ಇನ್ನು ಈ ಶಿಬಿರದಲ್ಲಿ ಕನ್ಸಲ್ಟೆಂಟ್ ಫಿಸಿಷಿಯನ್ಗಳಾದ ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ವಿನುತಾ ಸಿ ಪಿ ರವರು ಭಾಗವಹಿಸಲಿದ್ದು, ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಕ್ಕೆ ಸಂಪರ್ಕಿಸುವುದು. ರೇಷ್ಮೆ ಕೃಷಿ ವಿದ್ಯಾರ್ಥಿಗಳಿಂದ ಮಾಹಿತಿ ಕೇಂದ್ರ ಉದ್ಘಾಟನೆ ಮತ್ತು ವನಮಹೋತ್ಸವ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಕುರುಬೂರು ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ಅಂತಿಮ ವರ್ಷದ ರೇಷ್ಮೆ ಕೃಷಿ ವಿದ್ಯಾರ್ಥಿಗಳು ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದಲ್ಲಿ ಮಾಹಿತಿ ಕೇಂದ್ರ ಉದ್ಘಾಟನೆ ಮತ್ತು ವನಮಹೋತ್ಸವ ಕಾರ್ಯಕ್ರಮವನ್ನು ನಾಯಿಂದ್ರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ಚಿಂತಾಮಣಿಯ ಡೀನ್ ವೆಂಕಟರಮಣ, ರೇಷ್ಮೆ ಕೃಷಿ ಕಾಲೇಜಿನ ಸಂಯೋಜಕರಾದ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ, ಸಹ ಸಂಯೋಜಕರಾದ doctor V P Bharathi, doctor M Srinivasa Reddy, doctor N Amarnath, doctor Yashika, doctor Nalina, doctor Rajesh, doctor Sanjeev Kyathappanavr, ಗ್ರಾಮಸ್ಥರಾದ ವೆಂಕಟೇಶ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇನ್ನು ವಿದ್ಯಾರ್ಥಿಗಳು ಮಣ್ಣು ವಿಜ್ಞಾನ, ಬೀಜ ವಿಜ್ಞಾನ, ತಳಿಶಾಸ್ತ್ರ, ಬೇಸಾಯಶಾಸ್ತ್ರ, ರೇಷ್ಮೆ ಕೃಷಿ, ಕೀಟಶಾಸ್ತ್ರ, ರೋಗಶಾಸ್ತ್ರ, ಜೇನು ಕೃಷಿ, ಕೃಷಿ ಸೂಕ್ಷ್ಮಾಣುಜೀವಿ, ಅರ್ಥಶಾಸ್ತ್ರ, ಪಶುಸಂಗೋಪನೆ, ಆಹಾರ ವಿಜ್ಞಾನ, ಕೃಷಿ ಇಂಜಿನಿಯರಿಂಗ್, ಅರಣ್ಯ ಕೃಷಿ, ಜೈವಿಕ ಇಂಧನ, ಹಿಪ್ಪುನೇರಳೆ ಪ್ರಾತ್ಯಕ್ಷತೆ, ಗ್ರಾಮರ್ಥ ಗ್ರಾಮಸ್ಥರ ಯಶೋಗಾಥೆ, ಗ್ರಾಮೀಣ ಸಹಭಾಗಿತ್ವ ಅಧ್ಯಯನ, ಬೆಳೆ ಪ್ರಾತ್ಯಕ್ಷತೆ ವಿವರ ಬಗ್ಗೆ ಸವಿವರವಾಗಿ ಕಾರ್ಯಕ್ರಮದಲ್ಲಿ ತಿಳಿಸಿಕೊಟ್ಟರು. ತದನಂತರ ಗ್ರಾಮಸ್ಥರ ಸಹಕಾರದಿಂದ ಶಾಲೆಯ ಮುಂಭಾಗದಲ್ಲಿ ಸಸಿಗಳನ್ನು ನೆಡುವುದರ ಮುಖಾಂತರ ವನಮಹೋತ್ಸವ ಕಾರ್ಯಕ್ರಮವನ್ನು ಸಹ ಆಚರಿಸಿದರು. ವನಮಹೋತ್ಸವದ ಉದ್ದೇಶದ ಕುರಿತು ಅರಣ್ಯದ ಕೃಷಿ ವಿಭಾಗದ ಡಾಕ್ಟರ್ ಸಂಜೀವ್ ಕ್ಯಾತಪ್ಪನವರು ತಿಳಿಸಿಕೊಟ್ಟರು. ಇನ್ನು ಗ್ರಾಮದ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಪ್ರಾಧ್ಯಾಪಕರಾದ ಎನ್ ಎಸ್ ವೆಂಕಟೇಶ್, ಗ್ರ ಸಹಾಯಕ ರೇಷ್ಮೆ ಕೃಷಿ ನಿರ್ದೇಶಕರಾದ ಅಕ್ಮಲ್ ಪಾಷಾ, ಗ್ರಾಮ ಪಂಚಾಯತಿ ಸದಸ್ಯರಾದ ಗೋಪಾಲ್ ರೆಡ್ಡಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ರಮೇಶ್, ಗ್ರಾಮದ ಮುಖಂಡರಾದ ವಿಜಯಕುಮಾರ್ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇನ್ನು ಕಾರ್ಯಕ್ರಮವನ್ನು ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದಲ್ಲಿ ವಿದ್ಯಾರ್ಥಿಗಳಾದ ಐಶ್ವರ್ಯ, ಅಕ್ಷಯ್ ಕುಮಾರ್, ಅನನ್ಯ, ಅಶ್ವಿನಿ, ಚಂದನ್, ಚಂದ್ರಿಕಾ, ದೀಕ್ಷಾ, ಗೋದಾವರಿ, ಹರ್ಷ, ಜ್ಯೋತಿ, ಕಾರ್ತಿಕ್, ಕವಿತಾ, ಮೌರ್ಯ, ಪ್ರಜ್ವಲ್, ಪ್ರೇಮ್, ಪುರುರಾಜು ಮತ್ತು ರಾಧಿಕಾರವರು ನಡೆಸಿಕೊಟ್ಟರು.
ಈಗ ನಾನು ರೋಗ ರೋಗಶಾಸ್ತ್ರ ವಿಭಾಗ ಮತ್ತು ಕೀಟಶಾಸ್ತ್ರ ವಿಭಾಗ ಬಗ್ಗೆ ನಾನು ಹೇಳ ಹೇಳಲಿಕ್ಕೆ ಹೊರಟಿದ್ದೇನೆ. ಈಗ ಮೊದಲನೇದಾಗಿ ನಮ್ಮ ರೇಷ್ಮೆ ಕೃಷಿಯಲ್ಲಿ ನಮ್ಮ ರೇಷ್ಮೆ ಹುಳುಕ್ಕೆ ಯಾವ್ಯಾವ್ದು ರೋಗ ಬರುತ್ತೆ ಅಂತ ನಾನು ಹೇಳಿ ಹೇಳಲಿಕ್ಕೆ ಹೋಗ್ತೇನೆ. ಸುಣ್ಕಟ್ ರೋಗ, ಹಾಲ್ತೊಂಡೆ ರೋಗ, ಸಪ್ಪೆ ರೋಗ. ನಾವು ಈ ಭಾಗದಲ್ಲಿ ಬಂದು ಎರಡು ತಿಂಗಳಾಗ್ತಾ ಇದೆ. ನಾವು ಈ ಭಾಗದಲ್ಲಿ ಮೇಜರ್ ಆಗಿ ರೋಗ ಯಾವ್ದು ನೋಡ್ತಾ ಇದ್ವಿ ಅಂದ್ರೆ, ಹಾಲ್ತೊಂಡೆ ರೋಗನ ನಾವು ಬಂದಾಗಿಂದ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ನಾವು ನೋಡಿದೀವಿ. ಅದು ಸಿವಿಯರ್ ಆಗಿ ಕಾಣಿಸ್ತಾ ಇತ್ತು. ಮತ್ತೆ ಈಗ ಸುಣ್ಕಟ್ ರೋಗ ಇವಾಗ ಅಲ್ಲಲ್ಲಿ ಒನ್ ಟು ಟೂ ಪರ್ಸೆಂಟ್ ಕಾಣಿಸ್ತಾ ಇದೆ. ಮತ್ತೆ ಸಪ್ಪೆ ರೋಗ ಒಂದು ಟೂ ಪರ್ಸೆಂಟ್ ಈ ಊರಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇದನ್ನ ಯಾವ ರೀತಿ ನಿರ್ವಹಣೆ ಮಾಡ್ಬೇಕು ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಸುಣ್ಕೊಟ್ ರೋಗಕ್ಕೆ ನಾವು ಉಷ್ಣಾಂಶ ಮತ್ತು ತೇವಾಂಶವನ್ನು ಕಾಪಾಡಬೇಕು ಮತ್ತು ವಿಜೇತ ಸುರ ಸುರಕ ಮತ್ತು ವಿಜೇತ ಸಪ್ಲಿಮೆಂಟ್ ನ ನಾವು ಸಿಂಪಡಣೆ ಮಾಡೋದ್ ಹಾಕೋದ್ರ ಮೂಲಕ ಅದನ್ನ ನಿವಾರಣೆ ಮಾಡ್ಬೋದು. ಹಾಲ್ತೊಂಡೆ ರೋಗನ ಹಾಲ್ತೊಂಡೆ ರೋಗಕ್ಕೂ ಅಷ್ಟೇ, ಮತ್ತೆ ನಾವು ಉಷ್ಣಾಂಶ ಮತ್ತು ತೇವಾಂಶ ಕಾಪಾಡೋದ್ರ ಮೂಲಕ ಮತ್ತು ಅಮೃತ್ ಸಂಜೀವಿನಿ ಸಂರಕ್ಷಕ ಸೋಂಕು ನಿವಾರಕಗಳ ಬಳಕೆ ಮಾಡೋದ್ರ ಮೂಲಕ ಇದನ್ನ ತಡೆಗಟ್ಟಬಹುದು. ಸಪ್ಪೆ ರೋಗಗಳಲ್ಲಿ ಎರಡು ಎರಡು ತರ ಬರ್ತದೆ, ಬಿಳಿ ಸಪ್ಪೆ ರೋಗ ಮತ್ತು ಕೆಂಪು ಸಪ್ಪೆ ರೋಗ. ಕೆಂಪು ಸ ಬಿಳಿ ಸಪ್ಪೆ ರೋಗದಲ್ಲಿ ದೇಹ ಬಿಳಿ ಬಿಳುಪಾಗಿರ್ತದೆ ಮತ್ತು ಕೆಂಪು ಸಪ್ಪೆ ರೋಗದಲ್ಲಿ ತಲೆ ಭಾಗದಲ್ಲಿ ಕೆಂಪಾಗಿರ್ತದೆ. ಇದನ್ನ ಕೆಂಪು ಸಪ್ಪೆ ರೋಗ ಅಂತ ಕಂಡುಹಿಡಿದು ಕಂಡುಹಿಡಿಬೋದು. ಇದು ಇದು ಲಕ್ಷಣ ಹೆಂಗಿರ್ತೈತೆ ಅಂದ್ರೆ, ಹುಳುವಿನ ಏನಾಗುತ್ತೆ, ಗಾತ್ರ ಸಣ್ಣದಾಗುತ್ತೆ ಮತ್ತು ಮೇವು ಅದೇ ಉಪ್ಪುನೇರಳೆ ತಿನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ಈ ರೀತಿ ಕಂಡಾಗ ಇದನ್ನು ಸಪ್ಪೆ ರೋಗ ಅಂತ ನಾವು ಪರಿಗಣಿಸ್ಬೋದು. ಮತ್ತು ನಾವು ಇವಾಗ ಹಿಪ್ಪುನೇರಳೆ ಕಂಬಳಿ ಸೊಪ್ಪಿಗೆ ಯಾವ್ಯಾವ ರೋಗಗಳು ಬರ್ತವೆ ಅಂತ ಹೇಳಿಕೊಳ್ತೇವೆ. ಬೇರುಗಂಟು ರೋಗ ಮತ್ತು ಬೇರು ಕೊಳೆ ರೋಗ. ಬೇರು ಗಂಟು ರೋಗ ಈ ಭಾಗದಲ್ಲಿ ಯಥೇಚ್ಛವಾಗಿ ನಾವು ಈ ನಡು ಇವಾಗ ನಾವು ಮೂವತ್ತೇಳು ಎಕರೆ ಸರ್ವೆ ಮಾಡಿದ್ವಿ. ಮೂವತ್ತೇಳು ಎಕರೆಯಲ್ಲಿ ಅತಿ ಹೆಚ್ಚಾಗಿ ನಮ್ಗೆ ಬೇರುಗಂಟು ರೋಗ ಕಂಡು ಬರ್ತಾ ಇದೆ. ಬೇರುಗಂಟು ರೋಗ, ಬೇರು ಕೊಳೆ ರೋಗನೂ ನಮ್ಗೆ ಜಾಸ್ತಿ ಕಂಡು ಬರ್ತಾ ಇದೆ. ಮತ್ತು ಎಲೆ ಚುಕ್ಕೆ ರೋಗ ನಮ್ಗೆ ಸ್ವಲ್ಪ ಒಂದು ಎರಡು ಪರ್ಸೆಂಟ್ ತೋಟಗಳಲ್ಲಿ ನಮ್ಗೆ ಕಂಡು ಬಂದಿದೆ. ಬೂದಿ ರೋಗ ಇವಾಗ ಸ್ವಲ್ಪ ಕಮ್ಮಿ ಇದೆ. ಮತ್ತೆ ಕೀಟ ಬಾಧೆ ಯಾವ್ಯಾವ್ದು ಈ ಭಾಗದಲ್ಲಿ ಕಂಡು ಬಂದಿದೆ ಅಂದ್ರೆ, ಎಲೆ ಸುರುಳಿ ಕೀಟ, ನುಸಿ ಮತ್ತು ಗೊಣ್ಣೆ ಹುಳುಗಳು ಮಳೆಗಾಲದಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಮೈಟ್ಸ್, ಟ್ರಿಪ್ಸು ಮತ್ತೆ ಮೈಟ್ಸ್ ರೋಗಗಳು ಇಲ್ಲಿ, ಕೀಟಗಳು ಬಾಧೆ ಇಲ್ಲಿ ಜಾಸ್ತಿ ನಮ್ಗೆ ಕಂಡು ಬರ್ತಾ ಇದೆ. ಆ ಇದನ್ನ ಯಾವ ರೀತಿ ನಿವಾರಣೆ ಮಾಡ್ಬೇಕಂದ್ರೆ ನಾವು, ಯಾಕಂದ್ರೆ ಇದು ರೇಷ್ಮೆ ಹುಳು ಕೀಟ ಆಗಿರೋದ್ರಿಂದ ಇದನ್ನ ನಾವು ಕೀಟನಾಶಕಗಳು ಬಳಸ ಬಳಕೆ ಮಾಡೋದ್ರಿಂದ ಯಾಕೆ ಆ ಹುಳುಗೆ ಎಫೆಕ್ಟ್ ಆಗೋದ್ರಿಂದ ನಾವು ಜೈವಿಕ ಕೀಟನಾಶಕಗಳನ್ನ ಉಪಯೋಗಿಸೋದ್ರಿಂದ ಇದನ್ನ ಕಂಟ್ರೋಲ್ ಮಾಡ್ಬೋದು. ಮತ್ತೆ ಈ ಜೈವಿಕ ನಾವು ಈಗ ನಾಯಿಂದ್ರಹಳ್ಳಿ ಗ್ರಾಮಕ್ಕೆ ಬಂದ ಮೇಲೆ ಮಲ್ಬರಿ ಕೀಟ ಅಂತ ಒಂದು ಮೆಥಡ್ ಡೆಮಾನ್ಸ್ಟ್ರೇಷನ್ ಅನ್ನು ಮಾಡಿದ್ದೇವೆ. ಅದು ಕಂಪ್ಲೀಟ್ ಆರ್ಗ್ಯಾನಿಕ್ ಆಗಿರುತ್ತದೆ. ಆ ಆರ್ಗ್ಯಾನಿಕ್ ಪದ್ಧತಿ ನಾವು ಉಪಯೋಗಿಸ್ಕೊಂಡು ಕಂಟ್ರೋಲ್ ಕಂಟ್ರೋಲ್ ಮಾಡ್ಬೋದು ಅಂತ ರಿಸಲ್ಟ್ ನ ನಾವು ಇನ್ನೊಂದು ಕೆಲವೇ ದಿನಗಳಲ್ಲಿ ಆ ರಿಸಲ್ಟ್ ಡೆಮಾನ್ಸ್ಟ್ರೇಷನ್ ಅನ್ನು ಮಾಡಿ ನಿಮ್ಗೆ ತೋರಿಸಲಿದ್ದೇವೆ. ಮತ್ತೆ ನಮ್ಮ ಹುಳುಗೆ ಊಜಿನೊಣ ಹಾಗೂ ನಿರ್ವಹಣೆ. ಊಜಿನೊಣ ಬಂದ್ರೆ ಹೇಗಿರುತ್ತೆ ಅಂತ ನಮ್ಮ ರೈತರಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ದೇಹದ ಮೇಲೆ ಒಂದು ಕಪ್ಪು ಚುಕ್ಕೆ.